ಇವತ್ತು ಯಾವುದೇ ರಾಜಕೀಯ ವಿಚಾರವನ್ನ ಇಟ್ಕೊಂಡು ನಾವು ಚರ್ಚೆ ಮಾಡ್ತಾ ಇಲ್ಲ, ಬದಲಾಗಿ ಒಂದು ಸಿನಿಮಾಗೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ದೀವಿ. ಈ ಸಿನಿಮಾ ಮುಂದೊಂದು ದಿನ ಥಿಯೇಟರ್ನಲ್ಲಿ ಬಂದು ನಮ್ಮೆಲ್ಲರನ್ನ ರಂಜಿಸಬೇಕಾಗಿತ್ತು. ಆದ್ರೆ ಪೋಸ್ಟರ್ ವಿಚಾರದಲ್ಲೇ ನಿಂತು ಬಿಟ್ಟಿದೆ. ಪೋಸ್ಟರ್ನಲ್ಲೇ ಟಾಕ್ ವಾರ್ ಶುರುವಾಗಿದೆ. ಪೋಸ್ಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇರುವ ಕಾಂಟ್ರವರ್ಸಿ ಏನು ಮತ್ತು ಯಾವ ಸಿನಿಮಾ ಅಂತ ಕಾಂಟ್ರವರ್ಸಿ ಆಗುವಂಥದ್ದು ಆ ಪೋಸ್ಟರ್ನಲ್ಲಿ ಏನಿದೆ ಅಂತ ಪ್ರಶ್ನೆ ಕೇಳಿದ್ರೆ ಆ ಪೋಸ್ಟರ್ನಲ್ಲಿ ಹಂಚಿಕೊಂಡಿರುವ ಅದೊಂದು ಫೋಟೋ. ಹೀರೋಯಿನ್ ಈ ಫೋಟೋ ನನ್ನದಲ್ಲ ಮತ್ತು ನನ್ನ ವೈಯಕ್ತಿಕ ಜೀವನಕ್ಕೆ ಸಂಬಂಧ ಅಂದ್ರೆ ಒಂದು ಸಾಕಷ್ಟು ಸಮಸ್ಯೆಯನ್ನ ತರ್ತಾ ಇದೆ, ದಯವಿಟ್ಟು ಇದು ಯಾರ್ದು ಏನು ಅಂತ ಬಂದು ಕ್ಲಾರಿಟಿ ಕೊಡಿ ಅಂತ ಕೇಳಿದ್ರು ಕೂಡ ಸಿನಿಮಾ ತಂಡದವರು ರೆಸ್ಪಾಂಡ್ ಮಾಡ್ತಾ ಇಲ್ವಂತೆ. ಹಾಗಾದ್ರೆ ಯಾವ್ದದು ಸಿನಿಮಾ? ಕರಳೆ ಅನ್ನುವಂತಹ ಸಿನಿಮಾ. ಕೆಲವೊಬ್ರು ಪೋಸ್ಟರ್ ನೋಡಿರ್ತೀರಿ, ಇಲ್ಲ ಅಂದ್ರೆ ಈಗ ಹೋಗಿ ಚೆಕ್ ಮಾಡ್ತೀರಿ ಅಂತ ನನಗೆ ಗೊತ್ತು. ಹಾಗಾದ್ರೆ ಆ ಪೋಸ್ಟರ್ಗೆ ಸಂಬಂಧಪಟ್ಟಂತೆ ಆಗ್ತಿರುವ ಕಾಂಟ್ರವರ್ಸಿ ಯಾಕೆ ಮತ್ತು ಹೀರೋಯಿನ್ನ ವರ್ಷನ್ ಏನು, ಅವ್ರ ಅಳಲ ಅಳಲೇನು, ಡೈರೆಕ್ಟರ್ ಏನ್ ಹೇಳ್ತಾರೆ ಇದಕ್ಕೆ, ಇದೆಲ್ಲವನ್ನ ಸುದೀರ್ಘವಾಗಿ ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಜಾಯ್ನ್ ಆಗಿದ್ದಾರೆ, ನಾನು welcome ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಹೀರೋಯಿನ್ ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ, ಡೈರೆಕ್ಟರ್ ಏನ್ ಹೇಳ್ತಾರೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ಕರಳೆ ಕಾಂಟ್ರವರ್ಸಿ. ಗೆಸ್ಟ್ನ welcome ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಆ ಕರಳೆ ಅನ್ನುವಂತಹ ಸಿನಿಮಾದ ಪೋಸ್ಟರ್ ಏನಿದೆ, ಯಾಕೆ ಕಾಂಟ್ರವರ್ಸಿ ಆಗ್ತಾ ಇದೆ ಮತ್ತು ಆ ಸಿನಿಮಾದ ಹೀರೋಯಿನ್ ಏನ್ ಹೇಳ್ತಾರೆ, ಡೈರೆಕ್ಟರ್ ಅದಕ್ಕೆ ಯಾವ ರೀತಿಯಾಗಿ ರೆಸ್ಪಾಂಡ್ ಮಾಡಿದ್ದಾರೆ ಮೊದಲು ನೋಡ್ಕೊ ಬನ್ನಿ.
ನಮಸ್ತೆ ಎಲ್ರಿಗೂ, ನಾನು ಕುಂಕುಮ್ ಹರಿಹರ್. ಈಗಾಗ್ಲೇ ಒಂದಷ್ಟು ಜನರಿಗೆ ಪರಿಚಯ ಇದ್ದೀನಿ ಅನ್ಕೋತೀನಿ, ಇಲ್ಲ ಅಂದ್ರೆ ನಿಮ್ ಮನೆ ಮಗಳು ಅಂತ ತಗೊಳ್ಳಿ. ಈಗ ಸೀದಾ ಪಾಯಿಂಟ್ ಬರ್ತೀನಿ. ಈ ಪೋಸ್ಟರ್ ನೋಡಿ, ಅವಿರಾಮ್ ಕಂಠೀರವ ಅವರು ಡೈರೆಕ್ಟ್ ಮಾಡಿರುವಂತ ಕರಳೆ ಸಿನಿಮಾ ಪೋಸ್ಟರ್ ಇದು. ಇದಕ್ ನಾನ್ ಹೀರೋಯಿನ್. ಈ ಪೋಸ್ಟರ್ ಇರುವಂತ ಬ್ಯಾಕ್ ಗ್ರೌಂಡ್ ಹುಡುಗಿ ನಾನ್ ಅಲ್ಲ. ಈಗಾಗ್ಲೇ ನಂಗೆ ತುಂಬಾ ಮೆಸೇಜ್ಗಳು, ಕಾಲ್ಗಳು, ಕಮೆಂಟ್ಗಳೆಲ್ಲ ಬರ್ತಾ ಇದೆ. ಆ ಬ್ಯಾಕ್ ಗ್ರೌಂಡ್ ಅಲ್ಲಿರುವಂತ ಹುಡುಗಿ ನೀವಾ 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 ಅಂತ ಕೇಳಿ ಪ್ರೆಷರ್ ಕೊಡ್ತಿದ್ದಾರೆ. ಅದು ನಾನಲ್ಲ. ಇಷ್ಟು ದಿನ ಆದ್ಮೇಲೆ ಪಾಪ ನಮ್ ಡೈರೆಕ್ಟರ್ ಅವಿರಾಮ್ ಅವ್ರಿಗೆ ಟೈಮ್ ಸಿಕ್ಕಿದೆ. ಗ್ಯಾರಂಟಿ ಚಾನೆಲ್ ಅಲ್ಲಿ ಬಂದು ಕ್ಲಾರಿಟಿ ಕೊಟ್ಟಿದ್ದಾರೆ, ಆ ಹುಡುಗಿ ನಮ್ಮ ಸಿನಿಮಾ ಅಲ್ಲಿ ಆಕ್ಟ್ ಮಾಡಿಲ್ಲ ಅಂತ. ಇಷ್ಟೆಲ್ಲ ಆಯ್ತು ಅಂತ ಹೇಳಿದ ತಕ್ಷಣ ಈಗ ನನ್ನ ಫಸ್ಟ್ ಲುಕ್ ನ ರಿಲೀಸ್ ಮಾಡ್ತಿದ್ದಾರೆ. ಅದು ಈ ಈ ಪೋಸ್ಟರ್ ಗಿಂತ ಬೋಲ್ಡ್ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಅದ್ ಯಾವ ರೀತಿ ಅಂತ ಕೇಳಿದಾಗ ಅವ್ರ ಕಡೆಯಿಂದ ಯಾವುದೇ ರೀತಿಯಾದಂತ ರೆಸ್ಪಾನ್ಸ್ ಬರ್ತಿಲ್ಲ. ನಾನು ಎಷ್ಟೇ ಕೇಳಿದ್ರು ಅವ್ರು ನನಗ್ ಹೇಳ್ತಿಲ್ಲ. ಇದು ಎ ಐ ದುನಿಯಾ ಆಗಿರೋದ್ರಿಂದ ಯಾರ್ ಏನ್ ಬೇಕಿದ್ರು ಮಾಡ್ಬೋದು. ಸೊ ನಂಗೆ ಅದೇ ಭಯ ಶುರು ಆಗೋಗಿದೆ.
ನನ್ಗೆ ಎಷ್ಟೇ ಕೇಳಿದ್ರು ಅವ್ರು ಹೇಳ್ತಿಲ್ಲ. ಫೋಟೋ ಶೂಟ್ ಆಗಿದೆ ಹೌದು, ಆದ್ರೆ ಅದ್ರಲ್ಲಿ ಬೋಲ್ಡ್ ಯಾವುದು ಅಂತ ನನ್ಗೆ ನಿಜ ಅರ್ಥ ಆಗ್ತಿಲ್ಲ. ನನ್ಗೆ ತುಂಬಾ ಭಯ ಶುರು ಆಗೋಗಿದೆ. ಇದು ನನ್ನ ಪರ್ಸನಲ್ ಲೈಫ್ ತುಂಬಾ ಡಿಸ್ಟರ್ಬ್ ಮಾಡ್ತಿರೋದ್ರಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಈ ವಿಡಿಯೋಗೆ ಅವರು ರೆಸ್ಪಾನ್ಸ್ ಕೊಟ್ಟಿಲ್ಲ ಅಂದ್ರೆ, ಅವ್ರ ಕಡೆಯಿಂದ ಯಾವುದೇ ಉತ್ತರ ಬಂದಿಲ್ಲ ಅಂದ್ರೆ, ನಾನು karnataka ಫಿಲ್ಮ್ ಚೇಂಬರ್ಗೆ ಹೋಗಿ ರಿಟರ್ನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ವಿಡಿಯೋಗೆ ನೀವು ರೆಸ್ಪಾನ್ಸ್ ಕೊಡ್ಲೇಬೇಕು ಸರ್, ಇಲ್ಲ ಅಂದ್ರೆ ನೀವು ನನ್ನ ನೋಡೋದು karnataka ಫಿಲ್ಮ್ ಚೇಂಬರ್ ಅಲ್ಲಿ ಸೀದಾ ನೀವು ಅಲ್ಲೇ ನೋಡ್ತೀರಾ. ನಮ್ಮ ಪೂರ್ತಿ karnataka ಜನತೆ ನನಗೆ ಸಪೋರ್ಟ್ ಮಾಡ್ತೀರಾ ಅನ್ಕೊಂಡಿದ್ದೀನಿ. Thank you.
ಹೆಣ್ಣಿನ ಮೌಲ್ಯ ಏನು ಅಂತ ತಿಳಿಸುವಂಥ ಒಂದು ಸಬ್ಜೆಕ್ಟು, ಹೆಣ್ಣು ಎಷ್ಟು ಮಹತ್ವ ಈ ಸೊಸೈಟಿಗೆ ಅಂತ ತೋರಿಸುವಂಥ ಸಬ್ಜೆಕ್ಟು. ಈ ಥರ ಒಂದು ಸಬ್ಜೆಕ್ಟ್ನ ಒಂದು ಹೆಣ್ಣನ್ನೇ ಬಂದು ಅಪೋಸ್ ಮಾಡ್ತಾಳೆ ಮುಂದಕ್ಕೆ ಅಂತಂದರೆ, ಆ ಹೆಣ್ಣು ಈ ಸೊಸೈಟಿಗೆ ಆ ಮೌಲ್ಯಗಳನ್ನ ಬಿಟ್ಟು ಆ ಬದುಕ್ತಾ ಇದ್ದಾಳೆ ಅಂತ ಒಂಥರ ಚಾಲೆಂಜಿಂಗ್ my work. ಏನಂದರೆ, ನನಗೆ ಹಂಡ್ರೆಡ್ ಪರ್ಸೆಂಟ್ ನನಗೆ ರಿಯಾಲಿಟಿ ಬೇಕು, ಆ ರಿಯಾಲಿಟಿಲಿ ನಾನು ಶೂಟ್ ಮಾಡಬೇಕು, ರಿಯಾಲಿಟಿಲಿ ಬದುಕ್ತಾ ಇದೀನಿ. So I did it all about myself in a real world. Nine nine percent ಇಲ್ಲ, ಎಲ್ಲೋ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಮಾತ್ರ ಬೈ ಲಕ್ ಅಷ್ಟೇ ಅದು ಬೂಮ್ ಆಗ್ತಾ ಇರೋದು. ಯಾಕಂದರೆ ಆಫ್ಟರ್ ಕಲಿವೀರ, ನನಗೆ ಗೊತ್ತಿರೋಂಗೆ ಕಲಿವೀರ ನಂದು ರಿಲೀಸ್ ಆಗಿ two thousand twenty two, solo debut hero, ಹೊಸ ಡೈರೆಕ್ಟ್ರು, ಹೊಸ ಪ್ರೊಡಕ್ಷನ್ ಹೌಸು, ಕಲಿವೀರ ಒಂದು ಕೋಟಿ ಹಿಂದಿ ಡಬ್ಬಿಂಗ್ ರೈಟ್ಸ್ ಆಯಿತು. ಅದಾದಮೇಲೆ ಅಂದರೆ ನಾನು ಹಾಕಿದ್ದ ಎಫರ್ಟ್ ಅದು.
ಓಕೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ. ಈ ಸಿನಿಮಾದ ನಾಯಕಿ ಕುಂಕುಮ್, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್ ನಿಮಗೆ.
ನಮಸ್ತೆ.
ಇನ್ನು ಅವರ ಬ್ರದರ್ ಪ್ರೀತಮ್ ಕೂಡ ನಮ್ಮ ಜೊತೆ ಇದ್ದಾರೆ. ಸರ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮುಂದಿನ ಕ್ಷಣಗಳಲ್ಲಿ ಈ ಸಿನಿಮಾದ ಡೈರೆಕ್ಟರ್ ಅವಿರಾಮ್ ಕಂಠೀರವ್ ಅವರು ಕೂಡ ಜಾಯ್ನ್ ಆಗ್ತಾರೆ, ಅವ್ರನ್ನ ಮಾತಾಡಿಸ್ತೀನಿ. ಅದಕ್ಕಿಂತ ಮುಂಚೆ ಕುಂಕುಮ್ ಅವರೇ ಹೇಳಿ, ಏನ್ ಸಮಸ್ಯೆ ಆಗ್ತದೆ ಸಿನಿಮಾದಲ್ಲಿ?
ಸೊ ಈಗ ಪೋಸ್ಟರ್ ರಿಲೀಸ್ ಮಾಡಿದ್ದಾರೆ, ಇದ್ರ ಬಗ್ಗೆ ನನಗೆ ಫಸ್ಟೇ ಮಾಹಿತಿ ಇರಲಿಲ್ಲ.
ಹ್ಮ್
ರಿಲೀಸ್ ಮಾಡಿದ್ರು, ನಾನು ಕಾಲ್ ಮಾಡಿದೆ, ಕೇಳಿದೆ ಅವ್ರಿಗೆ, ಸರ್ ಯಾಕೆ ಈ ಥರ ಮಾಡಿದ್ರಿ ಅಂತ. ಅವ್ರು ಹೇಳಿದ್ರು, ನೀವು ಆರ್ಟಿಸ್ಟ್ ಆಗಿ ಹೇಗೆ ನೋಡ್ತೀರಾ ಅಂತ ಕೇಳಿದ್ರು. ನಾವೆಲ್ಲ ಈಗ ಆರ್ಟಿಸ್ಟ್ ಆಗಿ ನಮ್ಮ ನಾವು ನೋಡೋ ರೀತಿನೇ ಬೇರೆ ಇರುತ್ತೆ. ಈಗ ಅದರಲ್ಲಿರೋ ಡೆಪ್ತ್ನ ನಾವು ನೋಡ್ತೀವಿ. ಈಗ ನಾರ್ಮಲ್ ಜನರು ಹೇಗೆ ನೋಡ್ತಾರೆ?
ಒಂದು ಫೋಟೋ ಹೇಗೆ ನೋಡ್ಬೇಕು ಹಾಗೆ ನೋಡ್ತಾರೆ ಅಲ್ವಾ?
ಹಾಂ, ಹೌದು. ಈಗ ಹಿಂದೆ ಯಾವುದೋ ಹುಡುಗಿ ನೇಕಡಾಗಿ ಮಲ್ಕೊಂಡಿದ್ದಾಳೆ, ಆಗ ಯಾರು ಬರುತ್ತೆ?
ಹೌದು,
ಈಗ ಸಡನ್ನಾಗಿ ಮೈಂಡಲ್ಲಿ ಬರೋದು, ಓ ಆ ಸಿನಿಮಾ ಹೀರೋಯಿನೇ ಇರ್ಬೋದು ಅಂತ ಅಲ್ವಾ?
ಟ್ರೂ. ಹ್ಮ್ ಹ್ಮ್
ಈಗ ನಾನು ಜನರಿಗೆ ಏನಂತ ಆನ್ಸರ್ ಮಾಡಬೇಕು?
ಹ್ಮ್ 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 ಹ್ಮ್
ನನಗೆ ಇದು ಇಷ್ಟು ದಿನ ಆದಮೇಲೆ ಇದೇ ಚಾನಲಲ್ಲಿ ಬಂದು ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೂ ಮುಂಚೆ ಎಲ್ಲಿ ಹೋಗಿದ್ರು ಅವರು? ನಾನು ಅಷ್ಟು ದಿನದಿಂದ ಕೇಳ್ತಾನೆ ಇದ್ದೀನಲ್ವಾ, ಹೇಳ್ಬೋದಿತ್ತು. ಅಟ್ಲೀಸ್ಟ್ ಒಂದು ವಿಡಿಯೋ ಈಗ ನಾನೇ ಮಾಡಿರೋ ಥರ ಅವರು ಮಾಡ್ಬೋದಿತ್ತು. ಇಲ್ಲ ಆ ಹುಡುಗಿ ಬೇರೆ, ನಮ್ಮ ಹೀರೋಯಿನ್ ಬೇರೆ ಅಂತ ಹೇಳ್ಬೋದಿತ್ತು.
ಹ್ಮ್ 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 ಅಂದರೆ ಈ ಪೋಸ್ಟರ್ ಬಗ್ಗೆ ನಿಮ್ಮ ಪ್ರಶ್ನೆ ಇದು ನನ್ನ ಗಮನಕ್ಕೆ ಬರಲಿಲ್ಲ, ಈ ರೀತಿ ಒಂದು ಪೋಸ್ಟರ್ ಹಾಕಿದ್ದಾರೆ, ಬಟ್ ಈಗ ಎಲ್ಲರೂ ಕೇಳಿದ್ರೆ ನೀನಾ ಅದು ನೀನಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ, ಪರ್ಸ್ನಲ್ ಲೈಫ್ಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಅಂತ.
ಯಾಕೆ ಹೇಳಿಲ್ಲ ಅವರು? ಯಾ, ಹೌದು.
ಅದಾದ್ಮೇಲೆ ಯಾವಾಗ ನಿಮ್ಗೆ ಏನಾದರೂ ಕಾಲ್ ಗಿಲ್ ಬಂತ? ಅದಾದ್ಮೇಲೆ ಹಂಗಲ್ಲಮ್ಮ ಹಿಂಗೆ ಅಂತ ಕ್ಲಾರಿಟಿ ಕೊಡೋ ಕೆಲಸ ಆಯ್ತಾ?
ಇಲ್ಲ, ಅದು ವಿಡಿಯೋ ಅವ್ರು ಕಳಿಸಿದ್ರು, ಈ ಚಾನಲಲ್ಲಿ ಬಂದು ಮಾಡಿರೋದನ್ನ ಅದು ಕಳಿಸಿದ್ರು.
ಹ್ಮ್ ಹ್ಮ್
I was like okay fine, okay ಕ ಹೇಳಿದ್ದಾರೆ ಓಕೆ. ಬಟ್ ಈಗ ನನಗೆ ಗೊತ್ತಿರೋ ಜನ ನಂಗೆ ಕಾಲ್ ಮಾಡಿ ನೀನು ಈ ಥರ ಎಲ್ಲ ಯಾಕೆ ಮಾಡ್ತಿದೀಯಾ, ಯಾರು ಹೇಳೋರು ಕೇಳೋರಿಲ್ವಾ ನಿನಗೆ, ಈ ಥರ ಪ್ರಶ್ನೆ ಬಂದಾಗ ನಾನು ಏನು ಮಾಡಲಿ?
ಹ್ಮ್ ಹ್ಮ್ ಹ್ಮ್
ಎಷ್ಟು ಜನ ಅಂತ ನೋಡ್ತಾರೆ ಈಗ, ನಾನು ಎಷ್ಟು ಜನಕ್ಕೆ ಅಂತ ನಾನು ಆನ್ಸರ್ ಮಾಡೋಕ್ಕಾಗುತ್ತೆ?
ಹೌದು, ನಿಜ ನಿಜ. ಹ್ಮ್
ಇದು ನನ್ನ ಪರ್ಸ್ನಲ್ ಲೈಫಿಗೆ ಯಾವಾಗ ಪ್ರಾಬ್ಲಮ್ ಆಯಿತು ಆಗ್ಲಿಂದ ನಾನು ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗೋಯ್ತು ನನಗೆ.
ಹ್ಮ್ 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 ಹ್ಮ್
ಎಲ್ಲ ಕಡೆಯಿಂದ ಪ್ರೆಷರ್ ಬರ್ತಿದೆ, ಯಾಕೆ ಈ ಥರ ಒಪ್ಕೋತಿದೀಯಾ, ಸಿನಿಮಾ ಓಕೆ, ಸ್ಟೋರಿ ಎಲ್ಲ ಕೇಳ್ತೀಯಾ ಓಕೆ ಫೈನ್, ಬಟ್ ಇಂಥದಕ್ಕೆಲ್ಲ ಯಾಕೆ ಹೋಗ್ತಿದ್ಯಾ ಅನ್ನೋದು ಪ್ರಶ್ನೆ ಬರ್ತಾನೆ ಇದೆ.
ಹ್ಮ್ ಯಾಕೆ ಒಪ್ಕೊಂಡೆ ಅಂತ ಪ್ರಶ್ನೆ ಮಾಡ್ತಾರೆ, ಬಟ್ ಅದು ನೀವಲ್ಲ ಅಂತ ಆನ್ಸರ್ ಎಷ್ಟು ಜನಕ್ಕೆ ಅಂತ ಕೊಡೋಕ್ಕಾಗತ್ತೆ? ಒಬ್ಬೊಬ್ರು ಕಾಮೆಂಟಿಗೆ ಹೋಗಿಲ್ಲ ಅದು ನಾನಲ್ಲ ನಾನಲ್ಲ ಅಂತ ಹೇಳೋಕ್ಕಾಗತ್ತಾ?
ಹಾಗಲ್ಲ.
ಆಬ್ವಿಯಸ್ಲಿ ಆಗಲ್ಲ. ಓಕೆ, ಯಾವತ್ತು ರಿಲೀಸ್ ಆಗಿದ್ದು ಈ ಪೋಸ್ಟರ್ ಆ್ಯಂಡ್ ನಿಮ್ಮನ್ನು ಅವ್ರು ಕಾಂಟ್ಯಾಕ್ಟ್ ಮಾಡಿದ್ದು ಯಾವಾಗ ಕುಂಕುಮ ಅವರೇ?
ವುಮೆನ್ಸ್ ಡೇಗೆ ಅವರು ರಿಲೀಸ್ ಮಾಡಿದ್ರು.
ಸರಿ.
ಅದಾದಮೇಲೆ ನಾನು ತಿರ್ಗಾ ಕಾಲ್ ಮಾಡಿದೆ, ಓಕೆ ಹೇಳಿದ್ದೀರಾ ಖುಷಿ ಆಯಿತು, ಬಟ್ ಇಷ್ಟು ದಿನ ಯಾಕೆ ಹೇಳಿಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
it was like ಹೇಳಿದ್ದೀನಲ್ಲ okay fine, ಈಗ ಬಿಟ್ಟು ಬಿಟ್ಬಿಡಿ, ಈಗ ನೆಕ್ಸ್ಟು ನಿಮ್ಮ ಪೋಸ್ಟರ್ ರಿಲೀಸ್ ಮಾಡ್ತೀವಿ ನಾವು, ಅದು ಇನ್ನೂ ಬೋಲ್ಡಾಗಿರುತ್ತೆ, ನಾವು ನೇರವಾಗಿ ತೋರಿಸ್ತೀವಿ ಏನೇ ತೋರಿಸೋದಿದ್ರು ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಇವ್ರ ಬೋಲ್ಡ್ನೆಸ್ನ ನಾವು ಆಲ್ರೆಡಿ ನಾವು ನಮ್ಮ ಪೋಸ್ಟರಲ್ಲಿ ನೋಡಿದ್ದೀವಿ.
ನೋಡಿದ್ವಿ. ಇನ್ನೂ ಬೋಲ್ಡ್ ಅಂದ್ರೆ ಏನು ಪ್ರಶ್ನೆ ಕಾಡುತ್ತೆ ಅಲ್ವಾ?
ಹಾಂ ಹೌದು.
ಓಕೆ, ನೀವು ಅದಕ್ಕೆ ಏನಾದರೂ ಕ್ವೆಶನ್ ಕೇಳಿದ್ರ? ಆಮೇಲೆ ಸಿನಿಮಾದಲ್ಲಿ ಅಂತಹದ್ದೇನಾದ್ರೂ ಚಿತ್ರೀಕರಣ ಆಗಿತ್ತಾ ಕುಂಕುಮ ಅವರೇ ಅಷ್ಟೊಂದು ಬೋಲ್ಡ್ ಆಗಿ?
ಅಂಥದ್ದು ಅಂಥದ್ದು ಅಂತ ಯಾವುದೂ ಇಲ್ಲ. ಈಗ ನಾನು ತುಂಬ ಗರ್ಭಿಣಿ ಗರ್ಭಿಣಿ ಆಗಿರ್ತೀನಿ, ಸೊ ಅದರಲ್ಲಿ ಸ್ವಲ್ಪ ಹೊಟ್ಟೆ ಕಾಣಿಸ್ಬೇಕು ಅಂತ ನಮ್ಮ ಸೆರಗು ಸ್ವಲ್ಪ ಬಿದ್ದಿರೋ ಥರ ಇದೆ.
ಹ್ಮ್ ಹ್ಮ್
ಅಂಥದ್ರಲ್ಲಿ ಯಾವುದಾದ್ರು ಈಗ ಸ್ಟಿಲ್ ಫೋಟೋಗ್ರಾಫರ್ ಇದ್ದೇ ಇರ್ತಾರೆ, ಅವ್ರು ತೆಗಿಯೋ ಫೋಟೋಸ್ ಯಾವ ಥರ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ.
ಗೊತ್ತಿರಲ್ಲ. ಓಕೆ,
ನಾನು ಸೀನ್ ಮೇಲೆ ಕಾನ್ಸಂಟ್ರೇಟ್ ಮಾಡಲಾ ಅಥವಾ ಅದು ಕಾನ್ಷಿಯಸ್ ಆಗಿರ್ಬೇಕು ಇರಬೇಕಾ ಹೇಳಿ?
ನಿಜ. ಹ್ಮ್ ನಿಜ ನಿಜ.
ಸೊ ಅದರಲ್ಲಿ ಏನಾದರೂ ತೆಗ್ದಿರ್ಬೋದಾ ಅನ್ನೋದು ಅಷ್ಟೇ.
ಹ್ಮ್ ಹ್ಮ್
ಅವ್ರು ನನಗೆ ಹೇಳಿದ್ರೆ ಈ ಥರ ಈ ಥರ ಇದೆ ಅಂತ ಅಟ್ಲೀಸ್ಟ್ ನಾನು ವಿಜುವಲೈಸ್ ಮಾಡ್ಕೋಬೋದು.
ಹ್ಮ್
ಇವ್ರು ಏನು ಹೇಳ್ತಿಲ್ಲ, ನಿನಗೆ ಯಾಕೆ ಹೇಳ್ಬೇಕು ನಾನು?
ಓಕೆ.
ನೀನು ನಮ್ಮ ಸಿನಿಮಾ ಹೀರೋಯಿನು ಒಪ್ಕೋತೀನಿ, ಸಿ ಹೀರೋಯಿನ್ ಅಂದಮೇಲೆ ಆ್ಯಕ್ಟ್ ಮಾಡು ಹೋಗು, ಇದೆಲ್ಲ ನಿನ್ನ ಕೆಲಸ ಅಲ್ಲ, ಈ ಥರ ಹೇಳ್ದ.
ಹಾಂ ಹ್ಮ್ ಹ್ಮ್ ಅವ್ರು ಅದೇ ರೀತಿಯಾಗಿ ರೂಡಾಗಿ ಮಾತಾಡಿದ್ರಾ ಸಿನಿಮಾದವರು?
ಹೌದು, ಇದೆಲ್ಲ ನಿಮ್ಮ ಕೆಲಸ ಅಲ್ಲ ಸಿಸ್ಟರ್, ನನಗೆ ಗೊತ್ತು ನಾನೇನು ರಿಲೀಸ್ ಮಾಡಬೇಕು ಅನ್ನೋದು ನನಗೆ ಗೊತ್ತು, ಯಾರಿಗೂ ಏನು ತೋರಿಸ್ಬೇಕಾಗಿಲ್ಲ, ನಾನು ಜನರಿಗೆ ತೋರಿಸ್ತೀನಿ ನಾನು, ಈ ಥರ ಇದೆ ಅವ್ರ ಮಾತು.
ಹ್ಮ್ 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 ಓಕೆ, ಸೊ ಅಲ್ಲಿಗೆ ನಿಮ್ಮಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋದು ಪ್ರೂವ್ ಆಗ್ತಾ ಇದೆ. ಒಂದು, ನಾನು ನಿಮ್ಮ ಬ್ರದರ್ನ ಮಾತಾಡಿಸ್ಬಿಡ್ತೀನಿ. ಈ ರೀತಿಯ ಒಂದು ಪೋಸ್ಟರ್ಗಳು ಹರಿದಾಡಿದಾಗ ಜನ ನೋಡೋ ರೀತಿಯೇ ಬೇರೆ, ಮತ್ತು ಪ್ರಶ್ನೆ ಫ್ಯಾಮಿಲಿಯವ್ರು ಮಾಡೋದೇ ಬೇರೆ. ನಿಮ್ಗೇನು ಅನ್ನಿಸ್ತು?
ಮ್ಯಾಮ್, ಒಂದು ವಿಚಾರ ಏನಪ್ಪ ಅಂದರೆ, ಫ್ಯಾಮಿಲಿಯವ್ರು ಬಂದು ಕೂತು ಕೇಳಿದಾಗ ನಮ್ಗಾಗುವಂಥ ಮುಜುಗರ ಇದೆಯಲ್ಲ, ಅದು ಯಾರು ಫೇಸ್ ಮಾಡೋಕ್ಕೂ ಆಗಲ್ಲ.
ಹ್ಮ್ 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 ಹ್ಮ್
ಸರಿ, ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನಮ್ಮ ತಂಗಿ ವಿಚಾರದಲ್ಲಿ ಆ ಒಂದು ಫೋಟೋಲಿರೋದು ನೀನಾ ಅನ್ನೋದು ಇವಳು ಇಲ್ಲ ಅಂತ ಹೇಳಿದ್ರು ನಂಬಕ್ಕಾಗಲ್ಲ ಜನಕ್ಕೆ ಅನ್ನೋದು ಒಂದು.
ಹ್ಮ್ ಹ್ಮ್
ಎರಡನೇ ವಿಚಾರ ಏನಪ್ಪ ಅಂದರೆ, ಯಾಕೆ ನಂಬಬೇಕು ನಾನು ಅಂತ. ಈಗ ಈ ಒಂದು ಪೋಸ್ಟರ್ ಏನು ರಿಲೀಸ್ ಮಾಡಿದಾರೆ ಅವರು, ಆ ಒಂದು ಪೋಸ್ಟ್ರಲ್ಲಿ ನಮ್ಮ ತಂಗಿ ಅಲ್ಲ ಅಂತ ಹೇಳಿ ಅವ್ರು ರಿಲೀಸ್ ಮಾಡಿ ದಿನಾನೇ ಹೇಳ್ಬೋದಲ್ಲ.
ಹ್ಮ್ ಹ್ಮ್ ಹ್ಮ್
ಬೇಡ, ಆಯಿತು, ರಿಲೀಸ್ ಮಾಡಿದ ದಿನ ಹೇಳೋಕ್ಕಾಗಲಿಲ್ಲ, ಸರಿ ಒಂದು ಹತ್ತು ದಿನ ಆಯಿತಾ ಹೇಳ್ಬೋದಲ್ಲ. ಇಷ್ಟು ದಿನ ಆದ್ಮೇಲಿಂದ ನಾನು ಎಷ್ಟು ಸುಮಾರು ಸರಿ ಫೋನ್ ಮಾಡಿದ್ದೀನಿ, ಸುಮಾರು ಸರಿ ಮಾತಾಡಿದ್ದೀನಿ, ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ.
ಹ್ಮ್ ಯಾವ ಥರ?
ಯಾವ ರೀತಿ ಮಾತಾಡ್ತಾರೆ ಅಂದರೆ, ನೋಡಿ ಬ್ರದರ್, ಇವಾಗ ಸಿನಿಮಾ ನೀವು ಮಾಡ್ತಿದ್ದೀರಾ, ಅವರು ಆ್ಯಕ್ಟರು ಬರ್ತಿದ್ದಾರೆ, ಆ್ಯಕ್ಟಿಂಗ್ ಮಾಡ್ತಿದ್ದಾರೆ, ಚೆನ್ನಾಗೇ ಮಾಡ್ತಿದ್ದಾರೆ, ರೆಮ್ಯುನರೇಷನ್ ಮಾತಾಡಿದ್ದೀವಾ,
ಹ್ಮ್ ಮುಗಿಸ್ಕೊಂಡು ಹೋಗಿ. ಹ್ಮ್ ಹ್ಮ್ ಕೊಟ್ವಾ?
ನೀವು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಿದ್ದೀರಾ, ಸಿನಿಮಾ ಗೆಲ್ಸೋದು ನನಗೆ ಗೊತ್ತು ಬ್ರದರ್, ಪೋಸ್ಟರ್ಗೆ ನಾವು ನಿಮ್ಮ ಹತ್ರ ಹೇಳಿ ಕೇಳಿದ್ವಾ ಬ್ರದರ್,
ಹ್ಮ್ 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 ಹ್ಮ್
ನೀವು ಕೇಳಿ ಕೇಳದೆ ರೀ ಅದು ಬೇರೆ ವಿಚಾರ. ಹೆಣ್ಮಗು ಅಂತ ಬಂದಾಗ ಸ್ಟ್ಯಾಂಡ್ ತಗೋಬೇಕಾಗಿರುವಂಥದ್ದು ನಿಜಾನ ಸುಳ್ಳ, ಮೇನ್ ಇಂಪಾರ್ಟೆಂಟ್ ಕ್ವಶನ್ ಇಲ್ಲಿ.
ಹ್ಮ್ ನಿಜ ನಿಜ.
ಎಲ್ಲದಕ್ಕೂ ಮೇನ್ ಆಗಿ ಒಂದು ಸಿ ಈಗ ನಡೀತಾ ಇರುವಂಥ media, definitely media holds the major role. ಏನು ಸಿಂಪಲ್, ಇವಾಗ ನಮ್ಮ ತಂಗಿ ಮಾಡಿದಾಳೆ, ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಅವ್ರಿಗೆ ಕಷ್ಟ ಆಗ್ತಿತ್ತು ಅಂತಂದರೆ ಹೇಳ್ತಿದ್ರೆ ನಾನೇ ಬಂದು ವಿಡಿಯೋ ಮಾಡ್ತಿದ್ದೆ.
ಹ್ಮ್ ಹ್ಮ್
ನನ್ನ ಕಡೆಯಿಂದ ನಾವು ನಾವು ಎಷ್ಟು ಅಂತ ಪ್ರೂವ್ ಮಾಡೋಕ್ಕಾಗತ್ತೆ? ಒಬ್ರು ಬಂದರು ಕೇಳಿದ್ರು ನಿಮ್ಮ ತಂಗಿನ ಅಲ್ಲ, ಸರಿ ಬಿಡು ಮಗ, ಹೆಂಗೆ ಹೆಂಗೆ ಮಾಡಿದ್ರು ಅದನ್ನು, ಹೆಂಗೋ ಅವರು ಬೇರೆಯವರು ಯಾರನ್ನೋ ಖರ್ಚು ಮಾಡಿದಾರಂತೆ, ಅವರು ರಿವೀಲ್ ಮಾಡಲ್ವಂತೆ ಯಾರು ಅಂತ ಹೇಳಿ.
ಹ್ಮ್
I respect ಆ ಹೆಣ್ಮಗು ಯಾರೇ ಇದ್ದಾರೋ, thank you so much. Actually ಅವ್ರು ಅಂತ ಒಂದು ಬೋಲ್ಡ್ ಸ್ಟೆಪ್ನ ತೊಗೊಂಡಿದ್ದಾರೆ. ಆರ್ಟಿಸ್ಟಿಕ್ ಮೈಂಡ್ ಆಗಿ, ಸಿ ಇವಳು painter, she is a visual art artist.
ಹ್ಮ್ ಹ್ಮ್
ಅವಳು ಆ ಒಂದು ನೋಟದಿಂದ ನೋಡಿದಾಗ lovely, I really appreciate it. And to be very frank, cinema ಬಗ್ಗೆ ನಾನು ಬಂದಾಗ ಯಾವುದೇ ರೀತಿಯಾದಂಥ ನನಗೆ ಆಕ್ಷೇಪ ಇಲ್ಲ, ಜೆನ್ಯೂನ್ ಆಗಿ ಬರ್ತಿದೆ ಸಿನಿಮಾ.
ಹ್ಮ್
ಬಟ್ ಹುಡುಗಿ ವಿಚಾರ ಅಂತ ಬಂದಾಗ, ಈ ಪೋಸ್ಟರ್ ವಿಚಾರ ಅಂತ ಬಂದಾಗ, ಇನ್ನೂ ಒಂದು ಬೋಲ್ಡ್ ಪೋಸ್ಟರ್ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು. ಅದು ಯಾವ ರೀತಿ ನಮಗೆ ಹೇಳಿಲ್ದೆ, ಕನ್ಸಲ್ಟ್ ಇಲ್ಲದೆ ಅದು ಹೇಗೆ ಅವರು?
ಈ ಸ್ಟೆಪ್ ತಗೊಂಡ್ರು ಅಂತ.
Yes, exactly.
Okay okay ಇದೆಲ್ಲ ಆರಂಭ ಆಗೋಕ್ಕಿಂತ ಮುಂಚೆ, ಎಸ್, ಅದಕ್ಕಿಂತ ಮುಂಚೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಸಿನಿಮಾದ ಚಿತ್ರೀಕರಣ ಶೂಟಿಂಗ್ ಪೂರ್ತಿ ಆಯ್ತಾ ಕುಂಕುಮ ಅವರೇ?
ಇಲ್ಲ, ಇನ್ನೂ ಸ್ವಲ್ಪ ಬಾಕಿ ಇದೆ. Twenty percent,
ನಿಮ್ಮ ಪಾತ್ರ ಅದರಲ್ಲಿ ಇನ್ನೂ ಎಷ್ಟಿದೆ? ಇನ್ನು ಇನ್ನು ಎಷ್ಟು ಪರ್ಸೆಂಟ್ ಪರ್ಸೆಂಟೇಜ್ ಉಳ್ಕೊಂಡಿದೆ ನಿಮ್ಮ ಕೆಲಸ ಅದರಲ್ಲಿ ಉಳ್ಕೊಂಡಿದೆ?
like ten to fifteen percent. ಹಾಂ,
ಓಕೆ. ಮೊದಲಿಗೆ ಒಂದು ಕಾಂಟ್ರಾಕ್ಟ್ ಅಂತ ರೆಡಿ ಮಾಡ್ಕೊಳ್ತಾರೆ. ಅದರಲ್ಲಿ ಕೇವಲ ನಿಮ್ಮ ಸಂಭಾವನೆ ಎಷ್ಟು ಅಂತಲ್ಲ, ನಿಮ್ಮ ಪಾತ್ರ ಏನು ಅನ್ನೋದ್ರಿಂದ ಹಿಡಿದು ಎಲ್ಲವೂ ಕೂಡ ಮೆನ್ಷನ್ ಆಗಿರುತ್ತೆ.
ಹೌದು, ಓದಿದ್ವಿ.
ನೀವು ಅದನ್ನು ಓದಿದ್ರ ಒಂದ್ಸಲ? ಏನಿತ್ತು ಅದರಲ್ಲಿ? ಈ ರೀತಿಯ ಅಂಶಗಳೇನಾದರೂ ಮೆನ್ಷನ್ ಆಗಿತ್ತಾ?
ಇಲ್ಲ ಇಲ್ಲ, ಬೋಲ್ಡ್ ಆಗಿರುತ್ತೆ ಅಂತ ಹೇಳಿದ್ರು.
ಓಕೆ.
ಯಾವ ರೀತಿ ಬೋಲ್ಡ್ ಅಂತಾನೂ ಹೇಳಿದ್ರು ಅವರು.
ಹ್ಮ್ ಯಾವ ರೀತಿ ಬೋಲ್ಡ್ ಅಂತ ಹಂಚ್ಕೊಳ್ಬೋದಾ?
ಇದು ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರ್, ಯಾ ಸ್ಟ್ರಾಂಗ್ ಕ್ಯಾರೆಕ್ಟರ್ ಇದು. ಒಂದು ತಾಯಿ ಎಷ್ಟು ಕಷ್ಟಪಡ್ತಾಳೆ ಅನ್ನೋದು ಅಥವಾ ಈ ಪೋಸ್ಟರ್ ನೋಡಿದಾಗಲೇ ನಮ್ಗೆ ಗೊತ್ತಾಗುತ್ತೆ ಒಂದು ಮಗು ಅಥವಾ ತಾಯಿ ಬಗ್ಗೆ ಇರ್ಬೋದು ಅಂತ.
ಹ್ಮ್ ಹ್ಮ್
ಸೊ ಇದ್ರ ಬಗ್ಗೆ ಎಲ್ಲ ಇತ್ತು. ಈ ಥರ ಈ ಥರ ಬೋಲ್ಡ್ನೆಸ್ ತೋರಿಸ್ತೀವಿ ಅಥವಾ ನಾ ನನಗೆ ನಾನೇ ಕೆಟ್ಟದಾಗಿ ನಾನು ನೋಡ್ಕೋಬೇಕಾ ಅನ್ನೋದು ಅಂಥದ್ದು ಯಾವುದೂ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾರ್ಮಲಾಗಿ ಎಷ್ಟು ಅವ್ರ ಲಿಮಿಟ್ಸ್ ಅವ್ರಿಗೆ ಗೊತ್ತಿತ್ತು, ಮೇ ಬಿ ಅಷ್ಟರಲ್ಲೇ ತೋರಿಸ್ತೀವಿ ಅಂತ ಎಲ್ಲ ಹೇಳಿದ್ರು.
ಹ್ಮ್ ಹ್ಮ್
ಅದು ಒಪ್ಪಿಗೆ ಆಯಿತು. ಅದಾದಮೇಲೆ ಶೂಟ್ ಸ್ಟಾರ್ಟ್ ಮಾಡಿದ್ವಿ, ಇಲ್ಲಿವರೆಗೂ ಬಂತು. ಇದು ನೋಡಿದ್ರೆ ಒಂದು ಹೊಸ ಸರ್ಪ್ರೈಸ್.
ಏನ್ ಅನ್ಸುತ್ತೆ ನಿಮಗೆ ಇದೆಲ್ಲ ಪಬ್ಲಿಸಿಟಿ ಗಿಮಿಕ್ ಏನಾದ್ರು ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ?
ಹಂಗೇನಾದರೂ ಇದ್ದರೆ ನಾನು ಬೇರೆ ಥರ ಆ್ಯಕ್ಷನ್ ತೊಗೋಬೇಕಾಗುತ್ತೆ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಕಂಪ್ಲೇಂಟ್ ಕೊಟ್ ಕೊಟ್ಟೇ ಕೊಡ್ತೀನಿ ನಾನು.
ಹ್ಮ್ ಓಕೆ, ಇಲ್ಲಿ ತನಕ ನೀವು ಅದೊಂದು ವಿಡಿಯೋದಲ್ಲೂ ಹೇಳಿದ್ರಿ, ನಾನು ಹೋಗಿ ಉದ್ಯ ಚಿತ್ರೋದ್ಯಮವನ್ನ ಮೀಟ್ ಮಾಡ್ತೀನಿ ಅಂತ. ಯಾಕೆ ಇಲ್ಲಿ ತನಕ ಮಾಡಿಲ್ಲ ಕುಂಕುಮ ಅವರೇ?
ನನಗೆ ಇದನ್ನು ದೊಡ್ಡದು ಮಾಡೋಕ್ಕೆ ಇಷ್ಟ ಇಲ್ಲ.
ಓಕೆ.
ನನಗೆ ಡೈರೆಕ್ಟರ್ ಮೇಲೆ ಇನ್ನೂ ಅಷ್ಟೇ ರೆಸ್ಪೆಕ್ಟ್ ಇದೆ, ಅವ್ರ ಮೇಲೆ ಅಷ್ಟೇ ನಂಬಿಕೆ ಇದೆ.
ಹ್ಮ್
ಬಟ್ ನಾನು ಅಂತ ನನ್ನ ಸಪ್ರೇಟ್ ಲೈಫ್, ಈಗ ಪರ್ಸ್ನಲ್ ಲೈಫ್ ಅಂತ ಬಂದಾಗ ನಾನು ಯಾರಿಗೂ ನಂಬೋಕ್ಕಾಗಲ್ಲ. ಇಲ್ಲಿ ಯಾರಿಗೂ ನಂಬೋಕ್ಕಾಗಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ನನ್ನ ಮಾನ ಮರ್ಯಾದೆ ಪ್ರಶ್ನೆ ಅಂತ ಬಂದಾಗ ನಾನು ನಿಂತ್ಕೊಳ್ಳೇಬೇಕಾಗುತ್ತೆ.
ಓಕೆ, ಈಗ ಏನು ನಿರೀಕ್ಷೆ ಮಾಡ್ತಾ ಇದ್ದೀರಾ ಸಿನಿಮಾ ಟೀಮ್ನಿಂದ ನೀವು ಅಥವಾ ಡೈರೆಕ್ಟರಿಂದ?
ಅವರು ನನಗೆ ಈಗ ಯಾವ ಪೋಸ್ಟರ್ ರಿಲೀಸ್ ಮಾಡ್ತಾರೆ ಅದು ತೋರಿಸ್ಲಿ, ನನಗಿಷ್ಟ ಇದ್ದರೆ ಓಕೆ ಅಂತೀನಿ, ಇಲ್ಲ ಅಂದರೆ
ಹ್ಮ್ ಈಗ ಅವ್ರು ಹೇಳ್ತಾರೆ ಅಗೇನ್ ನಿಮ್ಮನ್ನ ನಾವು ಕರ್ಸಿರುವಂಥದ್ದು ಇದೊಂದು ಪಾತ್ರವನ್ನ ಮಾಡು, ಇದಕ್ಕೆ ಕೊಟ್ಟಿರುವಂಥ ಅಂದ್ರೆ ಏನ್ ಮಾತಾಡಿದೀವಿ ಅದರ ಹಣವನ್ನ ತಗೋ, ನೀನ್ ನಡಿಯಮ್ಮ, ಪೋಸ್ಟರು ಅಥವಾ ಮಾರ್ಕೆಟಿಂಗ್ ಎಲ್ಲ ಟೀಮ್ ನೋಡ್ಕೊಳತ್ತೆ, ಅಲ್ಟಿಮೇಟ್ ಆಗಿ ನಮಗ್ ಬೇಕಾಗಿರೋದು ಸಿನಿಮಾ ಗೆಲ್ಲೋದು ಅಂತ ಅಂದಾಗ ನಿಮ್ಮ ಉತ್ತರ ಏನಾಗಿರುತ್ತೆ, ನಿಮ್ಮ ರೆಸ್ಪಾನ್ಸ್, ಮುಂದಿನ ಸ್ಟೆಪ್?
ಸಿನಿಮಾ ಗೆಲ್ಲಿ ಓಕೆ, ನನಗೂ ಇಷ್ಟನೇ ಗೆಲ್ಲಬೇಕು ಅಂತ.
ಹ್ಮ್ ಹ್ಮ್
ಹಾಗಂತ ನಾನು ನನ್ನ ಪರ್ಸ್ನಲ್ ಲೈಫಲ್ಲಿ ಸೋಲೋಕ್ಕೆ ಇಷ್ಟ ಇಲ್ಲ ನನಗೆ, ಅಥವಾ ನಾನು ಜನರ ಮುಂದೆ ನಿಂತ್ಕೊಳ್ಳೋಕೆ ಆಗಬಾರ್ದು ಅನ್ನೋ ಸ್ಟೇಟಿಗೆ ಬರೋಕ್ಕೆ ನಂಗೆ ಇಷ್ಟ ಇಲ್ಲ.
ಹ್ಮ್ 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 ಹ್ಮ್
ಅವ್ರು ಏನೇ ಇದ್ರು, ಯಾರೇ ದೊಡ್ಡ ದೊಡ್ಡ ಸಿನಿಮಾ ಮಾಡೋರು ಕೂಡ ಅವ್ರ ಆರ್ಟಿಸ್ಟ್ಗಳಿಗೆ ತೋರಿಸ್ತಾರೆ, ಈ ಥರ ರಿಲೀಸ್ ಮಾಡ್ತಿದ್ದೀವಿ ನಾವು, ನಿಮಗೆ ಓಕೆನಾ ಅಥವಾ ಏನಾದ್ರು ಚೇಂಜಸ್ ಬೇಕಾ, ನೀವು ಕಂಫರ್ಟಬಲ್ ಇದ್ದೀರಾ ಅನ್ನೋದು ಕೇಳ್ತಾರೆ.
ಹ್ಮ್ ಹೌದು ಹೌದು ಹೌದು.
ಇವ್ರು ಯಾಕೆ ಕೇಳಿಲ್ಲ?
ಹ್ಮ್ ಹ್ಮ್ ಹ್ಮ್
ಹಾಗಿದ್ರೆ ನಾನು ಈಗಷ್ಟೇ ಹೊಸ ಹುಡುಗಿ ಬಂದಿರೋದು ಈ ಫೀಲ್ಡ್ಗೆ ಅಂತ, ಹಾಂ ಹಾಗಿರ್ಬೋದಾ?
ಹೇಗ್ ಬೇಕಾದ್ರೂ ಬಳಸ್ಕೊಳ್ಬೋದು ಅಂತನಾ? ಹ್ಮ್ ಹ್ಮ್
ಅಥವಾ ನಾನು ಚಿಕ್ಕವಳು ಅಂತ ನನಗೇನೋ ಕೇಳೋ ಹಕ್ಕಿಲ್ವಾ? ಅಥವಾ ನನಗೆ ನಾನು ಆರ್ಟಿಸ್ಟ್ ಆಗಿ ನಾನು ಕೇಳೋ ಹಕ್ಕು ಇದೆ, ನಾನು ಕೇಳ್ತೀನಿ, ನನಗೆ ತೋರಿಸ್ಬೇಕು ಅಷ್ಟೆ.
ಹ್ಮ್
ಅವ್ರು ರಿಲೀಸ್ ಮಾಡೋಕ್ಕಿಂತ ಮುಂಚೆ ತೋರಿಸಿ, ಅಟ್ ಅಕಸ್ಮಾತ್ ನನಗೆ ಕೇಳಿಲ್ದೆ ಅವ್ರು ರಿಲೀಸ್ ಮಾಡಿದ್ರೆ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟೇ ಕೊಡಬೇಕಾಗುತ್ತೆ.
ಓಕೆ ಓಕೆ ನಿಮ್ಮ ತಕರಾರಿರೋದು ಆ ಪೋಸ್ಟಲ್ ಪೋಸ್ಟರ್ ಅಲ್ಲಿರುವಂಥದ್ದು ಮೊದಲನೇದಾಗಿ ನನ್ನ ಫೋಟೋ ಅಲ್ಲ. ಫ್ಯಾಮಿಲಿಯಿಂದ ಹಿಡಿದು ಫ್ರೆಂಡ್ಸ್ ಇಂದ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿ ಕೇಳ್ತಾ ಇದ್ದಾರೆ ಅದು ನೀನಾ ಅಂತ. ನಾನು ಎಷ್ಟು ಜನಕ್ಕೆ ಅಂತ ಉತ್ತರ ಕೊಡೋಕ್ಕಾಗುತ್ತೆ? ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದೇ ರೀತಿ ಆ ಕಡೆಯಿಂದನೂ ಒಂದು ವಿಡಿಯೋ ಬಂದ್ರೆ ಒಳ್ಳೇದಾಗುತ್ತಲ್ವಾ? ಒಂದು. ಎರಡನೇದು, ಅವರು ನಮ್ಮ ಗ್ಯಾರಂಟಿ ನ್ಯೂಸ್ನ ಎಕ್ಸ್ಕ್ಲೂಸಿವ್ ವಿಡಿಯೋದಲ್ಲೇ ಒಂದ್ ಕಡೆ ಹೇಳಿದ್ದಾರೆ, ಅವಿರಾಮ್ ಕಂಠೀರವ ಈ ಸಿನಿಮಾದ ಡೈರೆಕ್ಟರ್, ಏನಂತ, ಇದಲ್ಲ, ಮುಂಬರುವಂತಹ ಪೋಸ್ಟರ್ಗಳು ನೋಡಿ ಇದಕ್ಕಿಂತ ಬೋಲ್ಡ್ ಆಗಿರುತ್ತೆ ಅಂಡ್ ಸಿನಿಮಾದ ಹೀರೋಯಿನ್ ಯಾರು ಅಂತ ಅದರ ಮುಖ ಪರಿಚಯವನ್ನ ಅಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದಕ್ಕಿಂತಲೂ ಬೋಲ್ಡ್ ಅಂದ್ರೆ ನಾವೇನ್ ನಿರೀಕ್ಷೆ ಮಾಡ್ಕೋಬಹುದು? ಕನ್ಫ್ಯೂಷನ್ ಝೋನ್ ಸಹಜವಾಗೇ ಕಾಡುತ್ತೆ. ಸೊ ಇಷ್ಟು ನಿಮ್ಮ ಪ್ರಶ್ನೆ. ಇದಕ್ಕಿಂತ ಬೋಲ್ಡ್ ಅಂದ್ರೆ ಅದೇನು ಸ್ವಲ್ಪ ಕುತ್ಕೊಂಡು ನನಗೆ ತೋರಿಸಿ ಸರ್ ಅಂತ ನೀವು ಕೇಳ್ತಾ ಇದ್ದೀರಿ, ಬಟ್ ಅವರು ಅದಕ್ಕೆ ರೆಡಿ ಇಲ್ಲ. ಸೊ ಹಾಗಾದ್ರೆ ಈಗಲೂ ಕೂಡ ಅವರು ತಮ್ಮ ನಿರ್ಧಾರವನ್ನ ಸಡಿಲಿಸ್ಲಿಲ್ಲ ಅಂದ್ರೆ, ಅಂದ್ರೆ ನಾನು ಪೋಸ್ಟರ್ ಹಾಕೋದು ಬೇಡ ಅಂತ ಹೇಳ್ತಾ ಇಲ್ಲ, ಆ ಫೋಟೋ ಯಾವುದು ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ಲಿಲ್ಲ ಅಂದ್ರೆ ನಿಮ್ಮ ಮುಂದಿನ ಸ್ಟೆಪ್ ಏನಾಗಿರುತ್ತೆ? ಕಂಪ್ಲೇಂಟ್ ಕೊಡ್ತೀನಿ ಅಂತ. ಓಕೆ, ನೀವು ನೀವೇನು ಹೇಳ್ತೀರಿ ಇದಕ್ಕೆ?
ಸಿಂಪಲ್ ಮ್ಯಾಮ್, ಏನಂದ್ರೆ ನೀವು ಹೇಳಿದ್ರಿ ಇದು ಪಬ್ಲಿಸಿಟಿ ಗಿಮಿಕ್ ಏನಾದರೂ ಆಗಿರ್ಬೋದಾ ಅಂತ ಹೇಳಿ.
ಗಿಮಿ. ಹ್ಮ್
ಸೊ ಆ ವಿಚಾರ ಬಂದಾಗ ಈ ಒಂದು ವಿಚಾರ ತಗೋತೀನಿ. ಒಂದು ಹೆಣ್ಣು ಮಗುನ ಮುಂದೆ ನಿಲ್ಲಿಸಿ ಸಿನಿಮಾ ಪ್ರಮೋಷನ್ ಮಾಡಿಸ್ಕೋತೀರಾ ನೀವು ಅಂತಂದ್ರೆ ನೀವು ಏನು ಮಾಡ್ತಿದ್ದೀರಾ, ನೀವು ಯಾವ ಹಂತದಲ್ಲಿದ್ದೀರಾ ನೋಡಿ.
ಹ್ಮ್ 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 ಅಂದ್ರೆ ನಿಮ್ಮ ಕತೆ ಬಗ್ಗೆ ನಿಮಗೆ ನಂಬಿಕೆ ಇಲ್ವಾ?
ಸಿಂಪಲ್,
ಒಬ್ಬ ಹೆಣ್ಮಗಳನ್ನ ಹೆಂಗ್ ಬೇಕಂಗ್ ತೋರಿಸ್ಕೊಂಡು ಅಥವಾ ಆಕೆ ಬಡ್ ಆಕೆ ಬಗ್ಗೆ ಅಪಪ್ರಚಾರ ಮಾಡ್ಕೊಂಡು ನಿಮ್ ಸಿನಿಮಾ ಗೆಲ್ಲಿಸ್ಕೊಳ್ಳುವ ಹಂತಕ್ಕೆ ನೀವು ಇಳ್ದಿದ್ದೀರಾ ಅಂತ.
ಯಾಕೆ ಯಾಕೆ ಸಿನಿಮಾ ಅಷ್ಟು ಚೆನ್ನಾಗಿ ಬರ್ತಿದೆ ma'am?
ಹ್ಮ್
To be very frank, cinema ಒಂದೊಂದು ಶಾಟು ಕೂಡ ನಾನು ನಾನು ಅಲ್ಲಿದ್ದಿದ್ರಿಂದ, ಕೆಲವೊಂದು ಸೆಟ್ಟಲ್ಲಿ ಇದ್ದಿದ್ರಿಂದ ನಾನು ಅಲ್ಲಿ ಹೇಳ್ತಾ ಇರೋದು, ಆ ಶಾಟ್ ಕೂಡ ಅಷ್ಟೇ ಸಖತ್ತಾಗಿದೆ.
ಓಕೆ. ಹ್ಮ್
ಸ್ಟೋರಿ ವೈಸ್ ಆಗಿರ್ಬೋದು, because obviously story ಕೇಳಿದಾಗ ನಾನಿದ್ದೆ, ಯಾಕಂದ್ರೆ ನಾನು ಹೂ ಅಂದಿದ್ದ ಸಿನಿಮಾ ಮಾತ್ರ ನಮ್ಮ ತಂಗಿ ಒಪ್ಕೊಳ್ಳೋವಂಥದ್ದು.
ಹ್ಮ್ ಹ್ಮ್ Okay, family decision.
ಕಾ it's not about family decision, it's all about ನಾನು ಮೀಡಿಯಾದಲ್ಲೇ ಇರೋದು, I also work.
Hmm hmm Hmm
So ನಾನು ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ. I know what is going on, I know what kind of story to take up.
okay. Hmm hmm
ವಿಚಾರ ಏನಪ್ಪ ಅಂದರೆ, ಈ ಈಗ ನೋಡಿ, ಈಗ ಒಂದು ಇದು ನಡೀತಾ ಇದೆ, ಇವಾಗ ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ, ನಮಗೆ ಟೈಮ್ ಕೊಟ್ಟಿದ್ರಿ ಒಂದು ಟೈಮಿಗೆ ಅಂತ ಹೇಳಿ, ಇನ್ನೂ ಅವಿರಾಮ್ ಕಂಠೀರವ ಅವರು ಇಲ್ಲಿ ಬಂದಿಲ್ಲ.
ಹ್ಮ್ ಹ್ಮ್
ಬಂದಿದ್ದಾರಾ? ಬಂದಿಲ್ಲ. ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದಮೇಲೆ ಅವ್ರು ಏನ್ ಏನ್ ಹೇಳಕ್ಕೆ ಅಂತ ಹೊರಟಿದ್ದಾರೆ ಅಂದ್ರೆ, ಇವಾಗ ಮೀಡಿಯಾದವ್ರಿಗೆ ಅವರು ಬಂದು ರೆಸ್ಪಾನ್ಸ್ ಮಾಡಕ್ ರೆಡಿ ಇಲ್ಲ ಅಂದಮೇಲೆ ಜಸ್ಟ್ ಇಮ್ಯಾಜಿನ್, ನಾವು ಲೇಮನ್ ಆಬ್ವಿಯಸ್ಲಿ, ನಾವು ಒಬ್ಬರು ಸಿಟಿಸನ್ ಆಗಿ ಇದ್ದು ಒಬ್ರು ಆರ್ಟಿಸ್ಟ್ ಅಣ್ಣ ಆಗಿ ಆರ್ಟಿಸ್ಟ್ ಆಗಿ ಅವ್ರಿಗೆ ರೆಸ್ಪಾನ್ಸ್ ಕೊಡ್ತಾರಾ?
ಹ್ಮ್ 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 ಹ್ಮ್
I don't think so. ನನಗೆ ಪ್ರತಿ ಸರಿನೂ ನಾನು ಕೇಳಿದಾಗ ಬ್ರದರ್ ಅಂತ ಹಂಗಲ್ಲ ಬ್ರದರ್, ಬ್ರದರ್ ಇದು ಹಿಂಗಲ್ಲ ಬ್ರದರ್, ಬ್ರ ಸರ್ ಹಂಗೂ ಇಲ್ಲ ಹಿಂಗೂ ಅಲ್ಲ, ಮತ್ತೆ ಹೆಂಗೆ?
ಹ್ಮ್ ಹ್ಮ್
ಆ ಪ್ರಶ್ನೆಗೆ ಉತ್ತರ ಕೊಡ್ತಿಲ್ಲ. ಯಾವುದೋ ಒಂದು ಪೋಸ್ಟ್ ರಿಲೀಸ್ ಮಾಡ್ತಾರೆ, ಸರಿ ಆಯ್ತು ಮಾಡಿ ಸರ್ ಅಂತ ಬಿಡಕ್ಕೂ ನಮ್ಗೆ ರೆಡಿ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ನಮ್ಮ ತಂಗಿ ಭವಿಷ್ಯ ನಮ್ಮ ಕೈಯಲ್ಲಿರುತ್ತೆ. ಯಾರ್ಯಾರು ಬಂದು ಯಾವ್ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ ಅದನ್ನ ನಾವು ಉತ್ತರ ಕೊಡ್ಬೇಕೇ ಹೊರತು ಡೈರೆಕ್ಟರ್ ಬಂದು ಯಾವ್ದು ಕಾರಣಕ್ಕೂ ಉತ್ತರ ಕೊಡಲ್ಲ. ನಮ್ಮ ಮನೆಯಲ್ಲಿ ಪಕ್ಕದ ಮನೆಯವರು ಬಂದು ಕೇಳಿದ್ರು ಡೈರೆಕ್ಟ್ರು ಡೈರೆಕ್ಟರ್ ಕೇಳ್ಕೊಳ್ಳಿ ಅಂತೇಳಿ ಅವ್ನು ಯಾವ ಡೈರೆಕ್ಟರ್ ನನಗೇನು ಗೊತ್ತು ಅಂತ ಕೇಳ್ತಾರೆ ಹೊರತು ನೀನೇನ್ ಮಾಡ್ದೆ ಅಂತಾನೆ ಕೇಳ್ತಾರೆ.
ನೀವು ಒಂದು ಒಂದು ವಿಚಾರ ಅಂತೂ ಸ್ಪಷ್ಟ, ಸೋಷಿಯಲ್ ಮೀಡಿಯಾ ಈಗ ಒಂದು ರೀತಿ ವೆಪನ್ ಇದ್ದಂಗೆ, ನಾವು ಹೆಂಗೆ ಬಳಸ್ಕೊಳ್ತೀವೋ ಹಾಗೆ. ಅದ್ರಲ್ಲಿ ಕೆಲವೊಂದು ಮುಖ ಕಾಣಿಸ್ಕೊಳ್ದಲ್ಲೇ ಇರುವಂಥವ್ರು ಬಾಯಿಗೆ ಬಂದಂಗೆ ಕಾಮೆಂಟ್ಗಳನ್ನು ಹಾಕ್ತಾರೆ.
ಹೆಣ್ಮಕ್ಳ ಅಕೌಂಟ್ ಇಟ್ಕೊಂಡು ಮಾತಾಡಿರೋದನ್ನು ನಾವು ಗಮನಿಸ್ತಿದೀವಿ. ಅದಕ್ಕೆ ಹೇಳಿದ್ದು, ಮಹಾಶೂರರು ಯಾವುದೋ ಬೇರೆ ಫೇಕ್ ಅಕೌಂಟ್ ಇಟ್ಕೊಂಡು ಬಾಯಿಗೆ ಬಂದಂಗೆ, ಅದ್ರಲ್ಲೂ ಹೆಣ್ಮಕ್ಳು ವಿಚಾರ ಅಂತ ಸಿಕ್ಬಿಟ್ರೆ ನಾಲ್ಗೆಗೆ ಲಂಗು ಲಗಾಮ್ ಅನ್ನೋದೇ ಇರಲ್ಲ. ನಾವೇನ್ ಮಾತಾಡ್ತಾ ಇದೀವಿ, ಹೆಂಗ್ ಬಳಸ್ಕೊಳ್ತಾ ಇದೀವಿ ನಮ್ಮ ನಾಲ್ಗಿನ ವೆಪನ್ ಆಗಿ ಎನ್ನುವಂತಹ ಲಂಗು ಲಗಾಮ್ ಇಲ್ಲದ ರೀತಿಯಲ್ಲಿ ಹೆಣ್ಮಕ್ಳನ್ನ ಸೊಂಟದಿಂದ ಕೆಳಗಿನ ಭಾಷೆಯಲ್ಲಿ ಬಳಸಿರೋದನ್ನ ನಾವು ಗಮನಿಸಿದೀವಿ ಗಮನಿಸಿದೀವಿ. ಸೊ ಇಂತಹ ವಿಚಾರಗಳು ಬಂದಾಗ ಪಾಪ ಆ ಹುಡುಗಿ, ಆ ಹೆಣ್ಮಕ್ಳು ಹೇಗೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು, ಎಲ್ರಿಗೂ ಹೆಂಗ್ ಉತ್ತರ ಕೊಡಕ್ಕಾಗತ್ತೆ ಅನ್ನೋದು ಪ್ರಶ್ನೆ ಇದೆ.